ಪ್ರಕ್ರಿಯೆ ಅದು. ನೋಟಿಸ್ ಕೊಟ್ಟಾಗ ಅದನ್ನ ಹಿಯರಿಂಗ್ ಮಾಡಿ ಕಾನೂನಾತ್ಮಕವಾಗಿ ಏನಿದ್ರೆ ಅದನ್ನ ಪರಿಹಾರ ಮಾಡ್ಲಿಕ್ಕೆ ಸೂಚನೆ ಕೊಟ್ಟಿದ್ದೇವೆ. ಸೊ ಹಾಗಾಗಿ ಹಿಯರಿಂಗ್ ಮಾಡ್ತಾರೆ ಅಷ್ಟೇ. ಅದರಿಂದ ಹಿಯರಿಂಗ್ ಮಾಡಿದ್ರಿಂದ ಏನು ಸಮಸ್ಯೆ ಆಗೋದಿಲ್ಲ, ಎಲ್ಲರದು ಅಭಿಪ್ರಾಯ ತಗೊಳ್ಳಿಕ್ಕೆ ಅವಕಾಶ ಆಗುತ್ತೆ. ನಾ ತಹಶೀಲ್ದಾರ್ ಹಿಯರಿಂಗ್ ಮಾಡಿ ನೋಡಿ, ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ, ನಾವೆಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇದ್ದೇವೆ. ಇಲ್ಲಿವರೆಗೂ ಒಳ್ಳೆ ಕೆಲಸ ಮಾಡಿದ್ರಿಂದಾನೇ ಉಪಚುನಾವಣೆಯಲ್ಲಿ ಯಾರೂ ನಿರೀಕ್ಷೆ ಮಾಡಿರ್ಲಿಲ್ಲ ಮೂರಕ್ಕೆ ಮೂರು ಕಾಂಗ್ರೆಸ್ ಗೆಲ್ತೇವೆ ಅಂತ. ಅಂತ ಕಡೆ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರ ಮಾಜಿ ಮುಖ್ಯಮಂತ್ರಿ ಮಂತ್ರಿಗಳ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಮತ್ತೊಂದು ಕಡೆ ಮಾನ್ಯ ಕುಮಾರಸ್ವಾಮಿ ಅವರು, ಅವರು ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಕೇಂದ್ರದ ಸಚಿವರು, ಅವರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಬಹುಶಃ ನೀವು ನಿರೀಕ್ಷೆ ಮಾಡಿರ್ಲಿಲ್ಲ, ಮಾಧ್ಯಮದವರು ಕೂಡ ಇಲ್ಲಿ ಗೆಲ್ತೀವಿ ಅಂತ ಹೇಳಲಿಲ್ಲ. ಆದ್ರೆ ಜನ ಇವತ್ತು ನಮ್ಮನ್ನ ಗೆಲ್ಸಿದ್ದಾರೆ, ಜನ ಗೆಲ್ಸಿದ್ದಾರೆ. ನಾವು ಗೆದ್ದಿದೀವಿ ಅಂತ ಹೇಳೋದಿಲ್ಲ, ಜನ ಗೆಲ್ಸಿದ್ದಾರೆ. ಯಾಕೆ ಗೆಲ್ಸಿದ್ದಾರೆ ಅಂದ್ರೆ ಜನ ಕಾಂಗ್ರೆಸ್ ಪರವಾಗಿದ್ದಾರೆ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಏನೋ ಒಂದಷ್ಟು ಕೆಲಸ, ಎಲ್ಲಾ ಕೆಲಸ ಇಲ್ಲದೆ ಇದ್ರು ಏನೋ ಒಂದಷ್ಟು ಕೆಲಸ ಮಾಡ್ತಾ ಇದ್ದೇವೆ, ಬಡವ್ರ ಪರವಾಗಿದ್ದೇವೆ ಅನ್ನೋ ಕಾರಣಕ್ಕೆ ಗೆಲ್ಸಿದ್ದಾರೆ. ಇದನ್ನ ಡೈವರ್ಟ್ ಮಾಡ್ಲಿಕ್ಕೆ ಸುಮ್ಮನೆ ಅದು ಇದು ಎಲ್ಲ ಕಾಲ್ಪನಿಕ ಚರ್ಚೆಗಳು ಅವಶ್ಯಕತೆ ಇಲ್ಲ. ನಮ್ ಸರ್ಕಾರ, ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೇವೆ, ಜನಪರವಾಗಿ ಕೆಲಸ ಮಾಡ್ತಾ ಇದ್ದೇವೆ, ಬಡವ್ರ ಪರವಾಗಿ ಕೆಲಸ ಮಾಡ್ತಾ ಇದ್ದೇವೆ. ಸಮಯದಿಂದ ಸಮಯಕ್ಕೆ ರಾಜಕೀಯ ಬದಲಾವಣೆ ಆಗುತ್ತೆ, ಅದ್ ಬಂದಾಗ ಚರ್ಚೆ ಮಾಡೋಣ. ಈಗ ಯಾಕೆ ಜನಗಳ ಕಲ್ಯಾಣದ ವಿಷಯ ಏನಾದ್ರೂ ಇದ್ರೆ ಹೇಳಿ, ಜನಗಳ ಸಮಸ್ಯೆ ಇದ್ರೆ ಹೇಳಿ, ನಾವು ಉತ್ತರ ಕೊಡೋದು ನಮ್ ಕರ್ತವ್ಯ, ಅದನ್ನ ಅಟೆಂಡ್ ಮಾಡೋಣ. ರಾಜಕೀಯ ಊಹಾಪೋಹಗಳಿಂದ, ಗಾಳಿ ಮಾತುಗಳಿಂದ ಯಾರ ಹೊಟ್ಟೆ ತುಂಬುತ್ತೆ? ಯಾರ ಹೊಟ್ಟೆನೂ ತುಂಬೋದಿಲ್ಲ. ಹಾಗಾಗಿ ನೋಡಿ, ಅದೆಲ್ಲ ನಿಮ್ಮ ನೋಡಿ, ಸುಮ್ಮನೆ ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅಂತೇಳಿ ನಮ್ಮ ಮಾತುಗಳಿಗೆ ಇಲ್ಲ ಸಲ್ಲದ ಕಲ್ಪನೆಗಳನ್ನ ಹುಟ್ಟಿಸಿ ಮಾಡುವುದರಿಂದ ಏನು ಪ್ರಯೋಜನ ಆಗೋದಿಲ್ಲ. ನಿಮಗೂ ಜವಾಬ್ದಾರಿ ಇದೆ, ಜನಪರ ಉತ್ತರದಾಯಿತ್ವ ತಮಗೂ ಇದೆ, ನಿಮ್ಗಿಂತ ಜಾಸ್ತಿ ನಮಗಿದೆ, ನಮ್ಗೆ ಉತ್ತರದಾಯಿತ್ವ. ಹಾಗಾಗಿ ಜನಗಳ ವಿಷಯಗಳು, ಸಮಸ್ಯೆಗಳ ಕಡೆ ಗಮನ ಕೊಡೋಣ. ರಾಜಕೀಯ ಇವತ್ತು ಇದ್ದಿದ್ದೇ, ಚಾಣಕ್ಯನ ಕಾಲದಿಂದ ರಾಜಕೀಯ ಇರುವಂತಹದ್ದು, ಇನ್ನ ನಾಲ್ಕು ಸಾವಿರ ವರ್ಷ ಹೋದ್ರೂ ರಾಜಕೀಯ ಇರುತ್ತೆ, ದಿನನಿತ್ಯ ರಾಜಕೀಯ ನಡೀತಾ ಇರುತ್ತೆ. ಅಭಿವೃದ್ಧಿ, ಜನಗಳ ಸಮಸ್ಯೆ, ಇದು ನಮ್ಮ ಆದ್ಯತೆ ಆಗುತ್ತೆ.